ರೈತನ ಜಮೀನಿನಲ್ಲಿ ಬೆಳೆದಿದ್ದ ಅಡಿಕೆ ಗಿಡಗಳನ್ನು ರಾತ್ರೋರಾತ್ರಿ ಕಿಡಿಗೇಡಿಗಳು ಅಡಿಕೆ ಗಿಡಗಳನ್ನು ಕತ್ತರಿಸಿರುವ ಘಟನೆ ಜರುಗಿದೆ. ಜನವರಿ ಹದಿನಾರು ಬೆಳಗ್ಗೆ ಒಂಬತ್ತು ಗಂಟೆಗೆ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ಫಸಲಿಗೆ ಬಂದಿದ್ದ ನಲವತ್ತಕ್ಕೂ ಹೆಚ್ಚು ಅಡಿಕೆ ಗಿಡ ನೆಲಸಮ ಮಾಡಲಾಗಿದೆ. ಹೊಳಲ್ಕೆರೆ ತಾಲೂಕಿನ ಕಣಿವೆಜೋಗಿಹಳ್ಳಿ ಗ್ರಾಮದಲ್ಲಿ ಈ ಒಂದು ಘಟನೆ ಜರುಗಿದೆ. ರೈತ ಜಮೀನಿಗೆ ಹೋಗಿ ನೋಡಿದಾಗ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ಕಣಿವೆಹಳ್ಳಿ ಗ್ರಾಮದ ತಿಪ್ಪೇಸ್ವಾಮಿ ಎಂಬುವರಿಗೆ ಸೇರಿದ ಜಮೀನಿನಲ್ಲಿ ಈ ಘಟನೆ ನಡೆದಿದೆ. ಕಳೆದ ಮೂರು ವರ್ಷದ ಹಿಂದೆ ಐವತ್ತಕ್ಕೂ ಹೆಚ್ಚು ಮರಗಳನ್ನು ಕಿಡಿಗೇಡಿಗಳು ಕಡಿದು ಹಾಕಿದ್ದರು. ಅಷ್ಟೇ ಅಲ್ಲದೆ ಕರೆಂಟ್ ಕಟ್ ಮಾಡಿ ಮೋಟಾರ್ ಬಾಕ್ಸ್ಗೆ ಕರೆಂಟ್ ಹರಿಸಿದರು. ಇದೀಗ ಮತ್ತೆ ಕಿಡಿಗೇಡಿಗಳ ಕೃತ್ಯಕ್ಕೆ ರೈತ ತಿಪ್ಪೇಸ್ವಾಮಿ ಕುಟುಂಬ ಹೈರಾಣಾಗಿದೆ. ಹೊಳಲ್ಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಜರುಗಿದೆ.
ಕಣಿವೆ ಜೋಗಳ್ಳಿ ಗ್ರಾಮದ ತಿಪ್ಪೇಸ್ವಾಮಿ ಎಂಬರ ಹೊಲದಲ್ಲಿ ಇದು ಮೊನ್ನೆ ಸೋಮವಾರ ರಾತ್ರಿ ಈ ತಿಪ್ಪೇಸ್ವಾಮಿ ಅವರು ಹಾಸ್ಪಿಟ್ಲ್ ಸೇರಿದ್ರು. ಅವ್ರ ಆಪರೇಷನ್ಗೆ. ಅವ್ರ ಮಗ ನೋಡಿದ್ರೆ ಅಂಬಾದೇವಿಗೆ ಹೋಯ್ದ್ರು. ಆ ಸುಮಾರು ಯಾರು ಇಲ್ಲ ಸಮಯ ನೋಡ್ಕೊಂಡು ಈ ಥರ ಮೂವತ್ತು ಗಿಡ ಕಡಿದಾರೆ. ಈ ಗಿಡ ಬಂದು ನಾಲ್ಕು ವರ್ಷ ಗಿಡ. ಈ ನಾಲ್ಕು ವರ್ಷ ಗಿಡನ ಮೂವತ್ತು ಗಿಡ ಕಡಿದಾರೆ. ಇದಕ್ಕಿಂತ ಮೂರು ವರ್ಷ ಮುಂಚೆ ಇದೇ ಗಿಡ, ಇದೇ ನಾಲ್ಕು ವರ್ಷ ಗಿಡನೇ ಅವಾಗ ಐವತ್ತು ಗಿಡ ಕಡಿದ್ರು. ಅವಾಗ ಆ ಟೈಮಲ್ಲಿ ಈ ಥರ ಮಾಡಿದ್ದಾರೆ. ಈ ಥರ ಈ ಥರಕ್ಕೆ ಯಾವುದೇ ಪರಿಹಾರ ಸಿಕ್ಕಿಲ್ಲ, ಏನೂ ಇಲ್ಲ. ಇವರು ಜೀವನ ಮಾಡೋದೇ ಕಷ್ಟ. ಈ ಜೀವನದಲ್ಲಿ ಇವ್ರು ಏನೋ ಕಷ್ಟಪಟ್ಟು ಏನೋ ಮಾಡ್ಕೊಂಡು ಈ ಥರ ಗಿಡ ಬೆಳೆಸ್ಕೊಂಡು ಈಗ ಜೀವನಕ್ಕೆ ಏನೋ ಮಾಡ್ಕೊಂಡಿದ್ರು ಹಿಂಗೆ. ಇವ್ರದ್ದು ಒಂದು ಎರಡು ಎಕರೆ ತೋಟ ಇದೆ. ಎರಡು ಎಕರೆ ತೋಟದಲ್ಲಿ ಈ ಥರ ಐವತ್ತು ಗಿಡ ಹಿಂಗೆ ಮಾಡ್ತಾರೆ. ಮತ್ತೆ ಏನು ಮಾಡ್ತಾರೆ ಅಂತಂದ್ರೆ ನೈಟ್ ಬರ್ತಾರೆ. ನೈಟ್ ಬಂದು ಕಡಿಯೋದು, ಮತ್ತೆ ಸ್ಟಾರ್ಟರ್ಗಳಿಗೆ ವೈರ್ ಕಲೆಕ್ಷನ್ ಕೊಟ್ಟಾಗ ಅದನ್ನ ಬಂದು ಡಬ್ಬು ಕೊಡೋದು, ಆ ಡಬ್ಬು ಕೊಟ್ಟಾಗ ಬಂದು ಇವ್ರು ಮುಟ್ಟಿದಾಗ ಏನಾರು ಆಗೋದು, ಆ ಥರ ಮಾಡ್ತಿದ್ದಾರೆ. ಈ ಥರ ಮಾಡೋಕಂದ್ರೆ ಎರಡು ಮೂರು ಸಲ ಥರ ಮಾಡಿದ್ದಾರೆ. ಆ ಟೈಮಲ್ಲಿ ಇವರೆಲ್ಲ ಬಚಾವಾಗಿದ್ದಾರೆ. ಅದು ನೋಡ್ಕೊಂಡು ಈ ಥರ ಗಿಡನೆಲ್ಲ ಕರ್ಕೊಂಡು ನೋಡ್ರಿ, ಇದು ಈ ಥರ ಗಿಡ, ಇದು ನಾಲ್ಕು ವರ್ಷ ಗಿಡ. ಇದು ಈಗ ಸಾಕಿರೋದು ಇವರು. ಈ ನಾಲ್ಕು ವರ್ಷದ ಗಿಡ ಸಾಕೊಂಡು ಈ ಥರ ಮಾಡಿದ ಮೇಲೆ, ಈ ಥರ ಕಡಿದ ಮೇಲೆ ಇವ್ರ ಜೀವನ ಹೊಟ್ಟೆ ಪಡೆ ಯಾರು ಮಾಡಬೇಕು? ಇದಕ್ಕೆ ಸರ್ಕಾರ ಸಮೇತ ಏನು ಮಾಡ್ತಿಲ್ಲ ಈ ಥರ ಇಂಥವ್ರಿಗೆ. ಇದಕ್ಕೆ ಏನಾರು ಮಾಡೋ ಪರಿಹಾರ ಮಾಡ್ಕೊಡ್ಬೇಕು ಈ ಥರ ಇವರಿಗೆ. ಸಾಕು ಬತ್ತಿ ಮತ್ತೆ ಏನು.
ಬಿಟ್ಟ ನಾವು ಹೊಡ್ಕೊಂಡು ಬಿಡೋಕು.
ಕಣಿವೆ ಜೋಗಳ್ಳಿ ಗ್ರಾಮದ ತಿಪ್ಪೇಸ್ವಾಮಿ ಎಂಬರ ಹೊಲದಲ್ಲಿ ಸೋಮವಾರ ರಾತ್ರಿ ಹನ್ನೆರಡು ಮೂವತ್ತು ಸಮಯದಲ್ಲಿ ಮೂವತ್ತು ಗಿಡ ಕಡಿದಾರೆ.
ಅಡ್ಡಾಡ್ಕೊಂತ ನಡಿ.
ಈ ಮೂವತ್ತು ಗಿಡದಲ್ಲಿ ಮತ್ತೆ ಮೂರು ವರ್ಷ ಮುಂಚೆ ಇದೇ ಗಿಡ, ಇದೇ ಥರ ಗಿಡನ ನಾಲ್ಕು ವರ್ಷ ಗಿಡ ಇದು.
ಬಿಡಪ್ಪಲ್ಲ.
ಈ ನಾಲ್ಕು ವರ್ಷ ಗಿಡನ ಮೊನ್ನೆ ಮೂರು ವರ್ಷ ಮುಂಚೆ ಐವತ್ತು ಗಿಡ ಕಡಿದ್ರು. ಐವತ್ತು ಗಿಡ ಕಡಿದ ಮೇಲೆ ಇವ್ರು ಹೆಂಗ್ ಮಾಡಿದ್ರು, ಮತ್ತೆ ಗಿಡ ಹಾಕೊಂಡ್ರು. ಯಾರ ಬಗ್ಗೆ ಏನು ದೂರ ಕೊಡ್ಲಿಲ್ಲ, ಏನಿಲ್ಲ, ಅವ್ರಿಗೆ ಏನಂತ ಗೊತ್ತಿರಲಿಲ್ಲ. ಯಾರ ಮೇಲೆ ನಾವು ಇದನ್ನ ವರದಿ ಕೊಡಕ್ಕೆ ಹಿಂಗೆ ಅವ್ರೇನ್ ಮಾಡ್ರು ಬಿಡು, ಯಾರೋ ಕಡ್ದಾರೆ ಏನೋ ಮಾಡೋಣ ಅಂತಂದು ಈ ಥರ ಮಾಡಿದ್ರು.
ಅಡ್ಡಾಡ್ಕೊಂತ ಬಾ,
ಯಾರು ಸಿಗ್ಲಿಲ್ಲ.
ಅಡ್ಡಾಡ್ಕೊಂತ ಬಾ,
ಮೊನ್ನೆ ಇದೇ ಇದೇ ರೀತಿ ಮತ್ತೆ ಮಾಡಿದ್ದಾರೆ. ಮತ್ತೆ ಸ್ಟಾರ್ಟರ್ ಕೇಬಲ್ ವೈರ್ ಬಿಚ್ಚೋದು, ವೈರ್ ಕಲೆಕ್ಷನ್ ಡಬ್ಬು ಕೊಡೋದು, ಆ ಥರ ಮಾಡ್ತಿದ್ದಾರೆ.
ಅಡ್ಡಾಡ್ಕೊಂತ ಬಾ.
ಈ ಥರ ಆದರೆ ಇವ್ರ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಇದಕ್ಕೆ ಯಾರು ಹೊಣೆ ಆಗ್ಬೇಕು? ಅದಕ್ಕೆ ನಾವು ಸರ್ಕಾರಕ್ಕೊಂದು ಮನವಿ ಮಾಡ್ಬೇಕಂತಂದ್ರೆ ಇದಕ್ಕೆ ಪರಿಹಾರ ಸಿಗ್ತಿಲ್ಲ, ಏನೂ ಸಿಗ್ತಿಲ್ಲ. ಮುಂದೆ ಈ ಥರ ಆಗಬಾರ್ದು, ಯಾವುದೇ ರೀತಿ ಈ ಥರ ಆಗಬಾರ್ದು. ಮತ್ತೆ ಯಾಕಂದ್ರೆ ಅಕ್ಕಪಕ್ಕ ಜನಗಳಿದ್ದಾರೆ, ಇಲ್ಲ ಇದ್ದಾರೆ, ಎಲ್ಲ ತಗೊಳ್ಳಿದಾವೆ. ಈ ಥರ ಮುಂದೆ ಯಾರಿಗ ಹಿಂಗೆ ಆದ್ರೆ ಇವ್ರ ಜೀವನ ಮಾಡೋದು ಹೆಂಗೆ, ಇವ್ರ ಜೀವನಕ್ಕೆ ಏನು ಮಾಡೋಕು? ಈ ಥರ ಮಾಡ್ಕೊಂಡ್ರೆ ಕಷ್ಟಪಟ್ಟು ಇವ್ರ ಜೀವನ ಮಾಡ್ತಾರೆ ವರ್ಷ ಏನಿಲ್ದಂಗೆ. ಆ ಅದೇ.